ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಯಳಂದೂರಿನಲ್ಲಿ ಯಶಸ್ವಿಯಾಗಿ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಹಿತರಕ್ಷಣಾ ಸಮಿತಿ ಉದ್ಘಾಟನೆ ಸಮಾರಂಭ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿ ನೂತನವಾಗಿ ರಚನೆಯಾಗಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಹಿತರಕ್ಷಣಾ ಸಮಿತಿ ಸಂಘದ ಉದ್ಘಾಟನೆ ಸಮಾರಂಭವನ್ನು ಪಟ್ಟಣದ ಶ್ರೀ ವಾಲ್ಮೀಕಿ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಸಮಾರಂಭವನ್ನು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿರವರು ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಯಳಂದೂರು ತಾಲೂಕು ನಾಯಕ ಮಂಡಳಿ ಅಧ್ಯಕ್ಷರು ವೈಎನ್ ಮುರಳೀಕೃಷ್ಣ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಸಚಿವ ಎನ್ ಮಹೇಶ್, ಮಾಜಿ ಶಾಸಕ ಎಸ್ ಬಾಲರಾಜು, ಜಿಎನ್ ನಂಜುಂಡಸ್ವಾಮಿ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷರು ಹೊಂಗನೂರು ಚಂದ್ರು ಮಾತನಾಡಿದರು. ನಂತರ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಹಿತರಕ್ಷಣಾ ಸಮಿತಿಯ ಆಡಳಿತ ಮಂಡಳಿಯ ಗೌರವ ಅಧ್ಯಕ್ಷರಾಗಿ ವೈಡಿ ಸೂರ್ಯನಾರಾಯಣ್, ಅಧ್ಯಕ್ಷರಾಗಿ ವೈವಿ ಉಮಾಶಂಕರ್, ಉಪಾಧ್ಯಕ್ಷರಾಗಿ ಎಚ್ ಸುರೇಶ್ ಕುಮಾರ್, ಎಸ್ ಮಂಜು, ಕಾರ್ಯದರ್ಶಿಯಾಗಿ ಪಿ ಮಹೇಶ್, ಆರ್ ರಾಜು, ಸಂಘಟನಾ ಕಾರ್ಯದರ್ಶಿಯಾಗಿ ವೈಎಸ್ ವೀರೇಶ್, ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ವೈಎಂ ಪುಟ್ಟಸ್ವಾಮಿ, ಖಜಾಂಚಿಯಾಗಿ ವೈಎಂ ಜಯರಾಮ್ ಪದಗ್ರಹಣ ಮಾಡಿದರು. ಕಾರ್ಯಕ್ರಮದ ಕೊನೆಯಲ್ಲಿ ವಿವಿಧ ಗ್ರಾಮಗಳ ಯಜಮಾನರು, ಜನಪ್ರತಿನಿಧಿಗಳು, ಪತ್ರಕರ್ತರು ಹಾಗೂ ನಿರೂಪಣೆ ಮಾಡಿದ ಶಿಕ್ಷಕ ರಂಗನಾಥ್ ರವರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರು ಪ್ರಭಾವತಿ, ಸದಸ್ಯರುಗಳಾದ ಮಹೇಶ್, ಬಳೆಪೇಟೆ ರವಿ, ಮಂಜು, ಮಹದೇವ ನಾಯಕ, ರಂಗನಾಥ್, ಮುಖಂಡರಾದ ಭೀಮಪ್ಪ, ಕಂದಹಳ್ಳಿ ಮಹೇಶ್ ಕುಮಾರ್, ಜೈರಾಮ್, ವಿಶೇಷ ಆಹ್ವಾನಿತರಾದ ಮನಿಗಾರ್ ವೈಎಂ ರಂಗನಾಥ್, ಶೇರುಗಾರ್ ಬಿಳಿಗಿರಿ ರಂಗನಾಯಕ, ಯಜಮಾನರಾದ ಎನ್ ಮೂರ್ತಿ, ದೇವರಾಜ್, ತಾಲೂಕು ನಾಯಕ ಮಂಡಳಿ ಖಜಾಂಚಿ ಉಮೇಶ್, ಉದ್ಯಮಿ ಮೈಸೂರು ಸೀನಾ, ಪಿಎಲ್ಡಿ ಬ್ಯಾಂಕ್ ರಾಮನಾಯಕ, ಬಂಕ್ ಅನಿಲ್ ಹಾಗೂ ತಾಲೂಕು ನಾಯಕ ಮಂಡಳಿಯ ಪದಾಧಿಕಾರಿಗಳು, ಎಂಟು ಬೀದಿಯ ಯಜಮಾನರು, ಕುಲಸ್ಥರು ಹಾಗೂ ಯುವಕ ಸಂಘದ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಅವರಿಗೆ ಆದೇಶ ಪತ್ರವನ್ನು ವಿತರಣೆ ಮಾಡಬೇಕಾಗಿ ಮಾನ್ಯ ಭಾಗಿಯಾದಂತಹ ಸದಸ್ಯರುಗಳಿಗೆ.
Paying back to the society, ಸಮಾಜಕ್ಕೆ ವಾಪಸ್ ಕೊಡ್ತಾ ಇದ್ದೀವಿ ಅನ್ನೋ ಸಂದೇಶ ಮುಂದಿನ ತಲೆಮಾರಿನ ಮಕ್ಕಳಿಗೆ ತಲುಪಿಟ್ರೆ, ಅವರು ಒಳ್ಳೆ ಸ್ಥಾನಕ್ಕೆ ಬಂದಾಗ they also pay back to the society. ಅವರು ಕೂಡ ಸಮಾಜಕ್ಕೆ ವಾಪಸ್ ಕೊಡ್ತಾರೆ. ಸೊ ಆ ದಿಕ್ಕಿನಲ್ಲಿ ಈ ಸಂಘ ಕೆಲಸ ಮಾಡಬೇಕು. ಅದರಿಂದ ಯೋಚನೆ ಮಾಡಿ, ಯೋಚನೆ ಮಾಡಿಬಿಟ್ಟು ಅಧ್ಯಕ್ಷರು ಉಮಾಶಂಕರ್ ಬಹಳ ಕ್ರಿಯಾಶೀಲ ಪರ್ಸನಾಲಿಟಿ ನಿಂದು, ಆಯ್ತಪ್ಪ? ಇದನ್ನ ಬರ್ಸ್ಕೊಳ್ಳಿ. ಸೂರ್ಯನಾರಾಯಣ ಎಲ್ಲಿಯವರು? ನೀವು ಇಷ್ಟು ಜನ ತುಂಬಾ ಕ್ರಿಯಾಶೀಲವಾಗಿರ್ತಕ್ಕಂಥವ್ರು. ಸುರೇಶ್ ಕುಮಾರ್ ಇರ್ಲಿ, ಮಂಜು ಇರ್ಲಿ, ಮಹೇಶ್, ರಾಜು, ವೀರೇಶ್, ಪುಟ್ಟಸ್ವಾಮಿ, ಮತ್ತೆ ಜಯರಾಮ್ ಅವರು, ಇಷ್ಟು ಜನ ಕೂತ್ಕೊಂಡು ಈ ಥರದ್ದು ಒಂದು ವಾರ್ಷಿಕ ಟೈಮ್ ಟೇಬಲ್ ಹಾಕೊಳ್ಳಿ, ಮಾಡಿ ಆ ಕೆಲಸನ. ಆಮೇಲೆ ತುಂಬಾ ಆಳಕ್ಕೆ ಹೋಗಿ ನೋಡಿದ್ರೆ, ನಾಯಕ ಸಮಾಜದ ಬಂಧುಗಳ ಬದುಕಿನ ಆಳಕ್ಕೆ ಹೋಗಿ ನೋಡಿದ್ರೆ ಅನೇಕ ಆರೋಗ್ಯದ ಸಮಸ್ಯೆಗಳನ್ನ ಅವರು ಫೇಸ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೇಕು ಅದನ್ನ. ಈ ಸಮುದಾಯ ಭವನ ಫಸ್ಟ್ ಕ್ಲಾಸ್ ಆಗಿ ಆಗ್ಬಿಡ್ತು, ವಾಲ್ಮೀಕಿ ಪುತ್ಥಳಿ ಬಂದ್ಬಿಡ್ತು, ಇನ್ನೇನಂತ ದಿನ ಅದನ್ನೇ ನೋಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಅದೊಂದು ಮೋಟಿವೇಟಿಂಗ್ ಫ್ಯಾಕ್ಟರ್ ಅಷ್ಟೇ, ನಮಗೆ ಅದು ಪ್ರೇರಣೆ ಕೊಡ್ಲಿಕ್ಕೆ ಅಷ್ಟೇ ಅಲ್ವಾ? ಆ ಪ್ರೇರಣೆಯಿಂದ ನಾವು ಎಲ್ಲಿಗೆ ಹೋಗ್ಬೇಕು ಅಂದ್ರೆ ನಮ್ಮ ಸಮಾಜದ ಆಳಕ್ಕೆ ಹೋಗ್ಬೇಕು. ಆಳಕ್ಕೆ ಹೋಗಿ ನೋಡಿದಾಗ ನಾನು ನೋಡಿದ್ದೀನಿ ಸೋಮು, ನಮ್ಮ ಸಮಾಜ ವಿಶೇಷವಾಗಿ ನಾಯಕ ಸಮಾಜದಲ್ಲಿ ತುಂಬಾ ಕುಟುಂಬದ ಹತ್ತಿರಕ್ಕೆ ಹೋಗಿ ನೋಡಿದ್ರೆ ಅನೇಕ ಆರೋಗ್ಯ ಸಮಸ್ಯೆಗಳನ್ನ ತೊಂದರೆಯಲ್ಲಿದ್ದಾರೆ. ಅಂಥವ್ರಿಗೆ ಆರೋಗ್ಯ ಸೇವೆ ಮಾಡಿ. ನಮ್ಮ ಹಾಸ್ಪಿಟಲ್ ಇದೆ, ಈಗ 100 ಬೆಡೆಡ್ ಹಾಸ್ಪಿಟಲ್ ಆಗುತ್ತೆ, ಅದು ದೊಡ್ಡದಾಗುತ್ತೆ. ಇಲ್ಲಿ ಖಾಸಗಿಯಾಗಿ ಕೆಲಸ ಮಾಡುವಂತ ಡಾಕ್ಟರ್ಸ್ ಇದ್ದಾರೆ, ಅವ್ರನ್ನ ಬಳಸ್ಕೊಳ್ಳಿ. ಒಂದು ತಿಂಗಳು ಒಂದು ಮೆಡಿಕಲ್ ಕ್ಯಾಂಪ್ ಮಾಡ್ರಿ, ನೀವೇ ಮಾಡಿ ಸಂಘದಿಂದ. Don't mix up politics. ಇದರಲ್ಲಿ ಪಾಲಿಟಿಕ್ಸ್ನ ಮಿಕ್ಸ್ ಅಪ್ ಮಾಡ್ಕೋಬೇಡಿ. ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಆರೋಗ್ಯ ಸೇವೆಯನ್ನು ಕೊಡಿ. ನೀವು ಸುಮ್ಮನೆ ಒಂದ್ಸತಿ ಟೆಸ್ಟ್ ಮಾಡಿಸಿ, ಆರೋಗ್ಯ ತಪಾಸಣಾ ಶಿಬಿರ ಮಾಡಿ ಟೆಸ್ಟ್ ಮಾಡಿಸಿ, ಸೀರಿಯಸ್ ಡಿಸೀಸಸ್ ನಿಮ್ಗೆ ಗೊತ್ತಾಗುತ್ತೆ. ಅವರನ್ನ ನಾವು ಮುಂದಿನ ಆಸ್ಪತ್ರೆಗಳಿಗೆ ಕಳಿಸಿ ಟ್ರೀಟ್ಮೆಂಟ್ ಕೊಡಿಸುವಂತ ಕೆಲಸ ಆದ್ರೆ ಅವರು ಬದುಕು ಕಟ್ಕೋತಾರೆ.
ರೈತಾಪಿ ಜನ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥ, ಪಟ್ಟಣದಲ್ಲಿ ವಾಸ ಮಾಡ್ತಕ್ಕಂಥದ್ದು, ಅವರ ಮದುವೆ, ಮಕ್ಕಳ ಮದುವೆಗೋಸ್ಕರ ಇದನ್ನು ಸದ್ಬಳಕೆ ಮಾಡಿಕೊಳ್ಬೋದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮನೆ ಬಂಧುಗಳೇ, ಇಲ್ಲ ಇಲ್ಲ, ಕಂಡು ಸರಿ ಇಲ್ಲ, ಬಿಸಿನೀರು ಗೊತ್ತು ನಾನು ಇಲ್ಲ ಹೇಳ್ತೇನೆ. ಇವತ್ತು ಒಂದು ವಿಶೇಷವಾದ ತೀರ್ಮಾನ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಹುತೇಕ ತಾಲೂಕು, ಜಿಲ್ಲೆ, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಿದ್ದೇವೆ. ಅದನ್ನು ಸದ್ವಿನಿಯೋಗವನ್ನು ಮಾಡಿಕೊಂಡಿದ್ದೇವೆ, ಭವನಗಳ ನಿರ್ಮಾಣ ಮಾಡಿದ್ದೇವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಬಸವೇಶ್ವರ ಪುತ್ಥಳಿ ಕೂಡ ಒಂದು ನಿರ್ಮಾಣ ಆಗಿ ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳು ಬಂದು ಅನಾವರಣ ಮಾಡಿದರು. ಆ ಸಂದರ್ಭದಲ್ಲಿ ವಾಲ್ಮೀಕಿಯವರ ಪುತ್ಥಳಿ ಕೂಡ ಅನಾವರಣ ಆಗಬೇಕು ಅಂತಕ್ಕಂಥದ್ದು ಬಹಳ ವರ್ಷಗಳ ಬೇಡಿಕೆ ಆಗಿದೆ. ಹಾಗೆ ಭಗೀರಥರ ಪುತ್ಥಳಿ, ಹಾಗೆ ಕನಕನ ಪುತ್ಥಳಿ ಕೂಡ ಆಗಬೇಕು ಅಂತಕ್ಕಂಥ ಒತ್ತಾಸೆ ಬಂತು. ನಾವೆಲ್ಲರೂ ಕೂಡ ಅಂದರೆ ವಿಶೇಷವಾಗಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಮೈಸೂರು ಬಂದಿದ್ದರು. ಅವತ್ತು ಮಹದೇವಪ್ಪ ಅವರ ಮನೆಯವರಿಗೆ ಆಹ್ವಾನ ಮಾಡಿದ್ರು. ಮಾನ್ಯ ಡಾಕ್ಟರ್ ಪರಮೇಶ್ವರಿ ಅವರು ಕೂಡ ಬಂದಿದ್ದರು, ಗೃಹ ಮಂತ್ರಿಗಳು. ನಾನು ಕೂಡ ಅವ್ರ ಜೊತೆಗೂಡಿ ಅವ್ರ ಮನೇಲಿ ಭೇಟಿಯಾಗಿದ್ದೆ. ಆ ಸಂದರ್ಭದಲ್ಲಿ ಏನು ಒತ್ತಾಸೆ ಇತ್ತು ನಮ್ಮ ಜಿಲ್ಲೆಯಲ್ಲಿ, ಆಗ ನಾವು ಚರ್ಚೆ ಮಾಡಿದ್ವಿ. ನಮ್ಮ ಜಿಲ್ಲಾ ಮಂತ್ರಿ ವೆಂಕಟೇಶ್ ಅವರು ಕೂಡ ಚರ್ಚೆ ಮಾಡಿ ಈ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇದನ್ನು ಪ್ರಸ್ತಾಪ ಮಾಡಿ ಅವರಲ್ಲಿ ಅದರ ಅನುಮೋದನೆ ಪಡೆದು ಈ ಬಸವೇಶ್ವರ ಪುತ್ಥಳಿಯ ಉದ್ಘಾಟನೆ ಜೊತೆಗೆ ಈ ಮೂರು ಜನರ ಮಹನೀಯರ ಸಂತರ ಭೂಮಿ ಪೂಜೆಯನ್ನು ಮಾಡಿಸಬೇಕು ಅಂತಕ್ಕಂಥ ಒತ್ತಾಸೆಯನ್ನು ಮಾಡೋಣ ಅಂತೇಳಿ ಅವ್ರು ಚಂದ್ರನ ಜೊತೆಗೆ ಬಂದಿದ್ರು ಮಹದೇವಪ್ಪ ಅವ್ರ ಮನೆಯಲ್ಲಿ. ನಾವು ಮಾತಾಡಿ ಎಲ್ಲರೂ ಕೂಡ ಒಟ್ಟುಗೂಡಿ ಒಂದು ತೀರ್ಮಾನ ಕೈಗೊಂಡು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅವರು ಒಮ್ಮನಸ್ಸಿನಿಂದ ನಾನು ಅದ್ರ ಪರವಾಗಿರ್ತಕ್ಕಂಥದ್ದು, ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ನಾನು ಆದೇಶ ಮಾಡಿ ಸ್ಥಳ ನಿಗದಿ ಮಾಡಿ ಆ ಪುತ್ಥಳಿ ನಿರ್ಮಾಣಕ್ಕೆ ಏನು ಅಗತ್ಯವಾದ ಅನುದಾನ ಬೇಕೋ ಅದನ್ನು ಕಡಖಂಡಿತವಾಗಿ ನಾನು ಮಂಜೂರು ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತಿನ ಅನ್ವಯ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ನಡೆದಾಗ ಮೊನ್ನೆ ಮಹದೇಶ್ವರ ಬೆಟ್ಟದಲ್ಲಿ ಅನೇಕ ಒಂದು 400 ಕೋಟಿಯಷ್ಟು ಅನುದಾನ ಅದು ವಿಶೇಷವಾಗಿ ಒಂದೊಂದು ಕ್ಷೇತ್ರಗಳು ಮತ್ತು ಪುತ್ಥಳಿಯ ಭೂಮಿ ಪೂಜನೆ ಮಾಡಲಿಕ್ಕೆ ತಾವು ಜಿಲ್ಲಾ ಅಧಿಕಾರಿ ಕಾರ್ಯಾಲಯಕ್ಕೆ ಬರಬೇಕು ಅಂತೇಳಿ ಕೇಳಿಕೊಂಡಾಗ ಭೂಮಿಗೆ ಬಂದು ಈ ಮೂರು ಪುತ್ಥಳಿಗಳ ಒಂದು ಭೂಮಿ ಪೂಜೆ ಮಾಡಿಕೊಳ್ಳುವ ಮುಖಾಂತರ ಇವತ್ತು ಅವಕಾಶ ಕಲ್ಪಿಸಿಕೊಂಡಿದೆ. ಯಾವ ಜಿಲ್ಲೆಯಲ್ಲೂ ಕೂಡ ಈ ಥರ ಒಟ್ಟುಗೂಡಿ ಮಾಡಿರ್ತಕ್ಕಂಥ ಉದಾಹರಣೆ ಇಲ್ಲ. ಅಂಬೇಡ್ಕರ್ ಅವ್ರದ್ದು ಕೂಡ ಅವಕಾಶ ಆಗಿದೆ, ಬಸವೇಶ್ವರ ಕೂಡ ಅವಕಾಶ ಆಗಿದೆ. ಜೊತೆಗೆ ಈ ಮೂರು ಸಂತರ ಪುತ್ಥಳಿ ಕೂಡ ಒಂದು ಅನಾವರಣ ಮಾಡಲಿಕ್ಕೆ ಒಂದು ಭೂಮಿ ಪೂಜೆ ಆಗಿರ್ತಕ್ಕಂಥದ್ದು ಕೂಡ ನೀವೆಲ್ಲರೂ ಕೂಡ ಬಂದು ಭಾಗವಹಿಸಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈ ಒಂದು ವಾಲ್ಮೀಕಿಯವರ ವಿಚಾರದಲ್ಲಿ ಇವತ್ತು ಇಡೀ ವಿಶ್ವವೇ ಇವತ್ತು ಅವ್ರನ್ನ ಒಪ್ಪುವಂಥ ರಾಮಾಯಣವನ್ನು ಬರೆದಂಥ ಮಹಾಕವಿ. ಹಾಗಾಗಿ ಎಲ್ಲರೂ ಕೂಡ ಒಪ್ಪುವಂಥ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿಯ ಒಂದು ಭೂಮಿ ಪೂಜೆ ಆಗೋದಕ್ಕೆ ಒಂದು ಅವಕಾಶ ಆಗಿ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಈ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ.